ಇವತ್ತೀಗ ನಮಗ ಅದು ಮೀಟಿಂಗ್ ಬಿಟ್ಟವ್ರು ನಮ್ ಜೋಡೆ ಮಾತಾಡ್ಬೇಕ್ರಿ.
ನಾ 2011ನೇ ಇಸ್ವಿದಿಂದ ರೀ 2022ನೇ ಇಸ್ವಿ ಮಟ್ಟ ಕೆಲಸ ಮಾಡೇನಿ ರೀ ಸರ್.
ನನ್ನ ಊರಾಗ ಮರ್ಯಾದೆ ಎಲ್ಲಾ ತೆಗ್ದಾರ.
ಯೋಜನೆ ಒಳಗೆ ಏನು ಮೋಸ ಆಗತೈತಿ ಆಗೈತೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಸರ್.
ಮೊದಲ್ ನಾ SP ಅದನ್ರಿ, ಸಂಘ ಅಬ್ಸೆಂಟ್ ಆಗಿದಾವ 17 ಸಂಘ ರೀ.
ಈಗೆಲ್ಲ ಗೊತ್ತಾಗ್ತಾ ಇದೆ ಸರ್. ನಾವೆಲ್ಲ ಪಾಪದ ಕೆಲಸ ನಾ ಮಾಡೀನಿ ಅಂತೇಳಿ ನಂಗೆ ಪನಿಷ್ಮೆಂಟ್ ಆತ ಅಂಬಲ್ ಅನ್ಸತೈತ್ರಿ ಸರ್.
ನನ್ನ 30 ಲಕ್ಷ ರೂಪಾಯಿ ಮಣಿನೂ ಮಾರಿಸ್ರು.
ಸರ್ ಅವ್ರ ಸಾಲ ಎಲ್ಲ ಇವರ SPನೇ ತೊಗೊಂಡಾರ ಅಂತ ಇದನ್ನ ಹಬ್ಬಿಸ್ಬಿಟ್ಟಾರೆ ಸರ್.
ಹೇಳ್ರಿ ಸರ್, ಮಾತಾಡ್ರಿ ಸರ್.
3 ತಿಂಗಳು ಕೂಸಿನ ಕರ್ಕೊಂಡು 9 ತಿಂಗಳ ಇವ್ರ ಯೋಜನೆದಾಗ ಕೆಲಸ ಮಾಡೀನಿ ಸರ್ ನಾ ರೀ. ನನಗೆ 1 ರೂಪಾಯಿ ಪಗಾರ ಇಲ್ಲ, ಏನೂ ಇಲ್ಲ ರೀ ಸರ್.
ಯೋಜನೆದಾರ ಆಸ್ತಿ ಕಳದ್ದಾರ್ರಿ, ಅದಕ್ಕೆ ಏನ್ ಪರಿಹಾರ ನನಗ್ರಂಗಾರ? ನನಗ್ ಪ್ರೂಫ್ ಸಮೇತನ ಐತ್ರಿ ಎಲ್ಲಾರಿ.
30 ಲಕ್ಷ ರೂಪಾಯಿ ನನ್ನ ಮನೆ ಮಾರ್ಸ್ಯಾರ ಸರ್ ಯೋಜನೆದಾರ ರೀ.
ಫ್ರಾಡ್ ಅಂದ್ರೆ ಏನ್? ಅವ್ರ ರೊಕ್ಕ ಎಲ್ಲ ತಿಂದನ್ರಿ, ಊರ್ ಬಿಟ್ಟು ಹೋಗೇನ್ ರೊಕ್ಕ ಎಲ್ಲ ತಗೊಂಡ್ರಿ.
5 ಲಕ್ಷ ರೂಪಾಯಿ ಲೋನ್ ಕೊಟ್ರ ರೀ, 18,000 ರೂಪಾಯಿ PRK ಅಂತ ಕಟ್ಟಿಸ್ಕೋತಾರೆ ಸರ್.
ಸರ್, ನಿಮಗ್ gokak ತಾಲೂಕದಾಗ ಯೋಜನೆ ಉಳಿಸ್ಕೋಬೇಕನ್ನೋ ಆಸೆ ಇತ್ತಂದ್ರ ನನಗ್ ಎರಡ್ರಾಗ ಒಂದ್ ಆಗ್ಬೇಕ್ರಿ.
ಇಡೀ ನಂಗೆ gokak ತಾಲೂಕಾಗ ಎಷ್ಟು ಹೇಳಿದ ಎಲ್ಲ ಪರಿಚಯದಾರ ಎಲ್ಲ ಸಂಘ ನಾ ನಿಲ್ಸಕ್ಕೆ ಟ್ರೈ ಮಾಡತ್ತೇನೆ ಸರ್. sowjanya ನ್ಯಾಯ ಸಿಕ್ಕ ಸಿಗ್ತೈತ್ರಿ ಸರ್. ಅದನ್ನ ನನಗೆ ನೀವು ಸಪೋರ್ಟ್ ಮಾಡಿರಿ, ಆಕಿಗೆ ನ್ಯಾಯ ಕೊಡ್ಸೇ ಕೊಡ್ಸೋಣ್ರಿ ಸರ್. ಹಲೋ ರೀ ಸರ್.
ಹಲೋ, ನಮಸ್ತೆ ಅಮ್ಮ.
ನಮಸ್ತೆ ರೀ ಸರ್.
ಎಲ್ಲಿಂದ ಮಾತಾಡ್ತೀರಮ್ಮ ನೀವು?
ನಾವು gokak ತಾಲೂಕು ರೀ ಸರ್.
ಹಾಂ,
ಇರ್ನಟ್ಟೆ ಅಂತೇಳಿ ಕಾರ್ಯಕ್ಷೇತ್ರ ಸರ್.
ಕಾರ್ಯಕ್ಷೇತ್ರನಾ?
ಹಾಂ, ಕಾರ್ಯಕ್ಷೇತ್ರ ಇರ್ನಟ್ಟೆ ಅಂತೇಳಿ ರೀ.
ಹಾಂ ಹಾಂ,
ನಾವು ಧರ್ಮಸ್ಥಳ ಸಂಘದಾಗ sevaprathinidhi ಕೆಲಸ ಮಾಡ್ತಿದ್ದೆ ಸರ್ ರೀ.
ಹೌದಾ? ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಮ್ಮ ನೀವು?
ಹಾಂ ರೀ ಸರ್. ನಾ 2011ನೇ ಇಸ್ವಿದಿಂದ ರೀ 2022ನೇ ಇಸ್ವಿ ಮಟ್ಟ ಕೆಲಸ ಮಾಡೇನಿ ರೀ ಸರ್.
ಹೌದಾ? ಈಗ
ಈಗ ನಾ ಬಿಟ್ಟೇನಿ ರೀ ಸರ್. ಅಂದರೆ ನಂದು ಎರಡು ಡಿಲೆವರಿ ಆಗಿತ್ತು ರೀ ಸರ್.
ಹಾಂ
ಡಿಲೆವರಿ ಆ ಟೈಮ್ದಾಗ ಒಂದು ಸ್ವಲ್ಪ ಅಲ್ಲಿ ಊರಾಗ ಸಮಸ್ಯೆ ಆಗಿತ್ತು ರೀ ಸರ್.
ಹಾಂ,
ಸಮಸ್ಯೆ ಆದಾಗ ಅವ್ರು ನನ್ನ ಕೆಲಸದಿಂದ ಅವಾಗ ತೆಗ್ದಾರೆ ಸರ್.
ಹೌದಾ? ಯಾಕೆ ತೆಗೆದದ್ದು?
ಅಲ್ಲಿ ಸಮಸ್ಯೆ ಆಗತ್ಲೆ ಸರ್, ಅಂದ್ರೆ ಕಂತು ಬಾಕಿಗಳು ಆಗಕತ್ತುರಿ ಎಲ್ಲ ಅಲ್ರಿ, ಸದಸ್ಯರ ಕಟ್ಟೋದು ಬಿಟ್ರಿ ಅಲ್ರಿ.
ಹಾಂ ಹಾಂ ಹಾಂ,
ಅದ್ರ ಸಂಬಂಧ ನನ್ನ ತೆಗೆದ್ರಿ ಸರ್ ಅವ್ರು ರೀ.
ಹೌದಾ?
ಮತ್ತು ಇವ್ರು ಏನು ಮಾಡ್ಯಾರ ಸರ್, ಯಾವಾಗ ಒಂದು ಸ್ವಲ್ಪ ನಾ ಹಿಂಗೆ ಡಿಲೆವರಿ ಆದಾಗೂ ನನಗೆ ಒಂದು ಸ್ವಲ್ಪ ನೀವು ಕೊಡಂಗಿಲ್ಲ ಸೊ ಅಂತ ಹೇಳ್ರಿ ಸುಟ್ಟಿ ರೀ.
ಹ್ಞೂ
ಒಂದು 3 ತಿಂಗಳು ಕೊಡೋದಿಲ್ಲ, ಮತ್ತು ಹಿಂಗೆ ಹೆಂಗೆ ರೀ, ಹೆಂಗೆ ಕೆಲಸ ನಿಮ್ದೇನು ಗೌರ್ಮೆಂಟ್ ನೌಕರಿ ಏನಂತ ಹಿಂಗೆ ಕೇಳತ್ಲೇ ರೀ.
ಹ್ಞೂ,
ಹಾಂ ಆಯ್ತಮ್ಮ, ಗೌರ್ಮೆಂಟ್ ನೌಕರಿನಲ್ಲ ನೀವು ಬೇಡ ತಗೋರಿ ಅಂಥೇಳಿ ಇದನ್ನು ಮಾಡಿರಿ ಸರ್, ತೆಗ್ದಿರಿ.
ಹೌದಾ?
ಅಲ್ಲಿ ಇವ್ರ ಸದಸ್ಯರಿಗೆ ರೀ ಒಂದು ಸ್ವಲ್ಪ ಕಟ್ಟಾಕ ತೊಂದರೆ ಐತ್ರಿ ಸರ್, ಕೆಲಸದು ಇರಾಕಿಲ್ಲ ರೀ.
ಹಾಂ,
ಅವಾಗ ಬಿಟ್ಟಾಗ ಹೋಗಿ ಇವರು ಸದಸ್ಯರಿಗೆಲ್ಲ ಟಾರ್ಚರ್ ಮಾಡ್ಯಾರ ಸರ್ ರೀ. ಇವ್ರು ಯೋಜನೆದಾರ ಸರ್ ರೀ.
ಯೋಜನೆಯವರು ಯಾರು ಹೋದಮ್ಮ ಅಲ್ಲಿಗೆ?
ಅಲ್ಲಿ ರೇಣುಕಾ ಮೇಡಮ್ ಅಂತ ಹೇಳ್ರಿ ಸರ್ ರೀ.
ಹಾಂ, ಅವ್ರು ಹೋಗಿ ಟಾರ್ಚರ್ ಮಾಡಿದ್ದಾರೆ.
ಹಾಂ, ಅವ್ರು ಹೋಗಿ ಟಾರ್ಚರ್ ಮಾಡ್ಯಾರ ಸದಸ್ಯರಿಗೆ ರೀ.
ಟಾರ್ಚರ್ ಅಂದ್ರೆ ಏನಂತ ಮಾಡಿದಾರಮ್ಮ?
ನೀವು ಕಂತು ಕಟ್ಟಿರಿ ಅಂತ ಹೇಳ್ರಿ ಸರ್ ರೀ.
ಹಾಂ, ಅದಕ್ಕೆ
ನಮ್ಮ ಕಡೆ ಈಗ ಕೆಲಸ ಇಲ್ಲ, ಏನೂ ಇಲ್ಲ. ಕೆಲಸ ಹೆಚ್ಚಂದ್ರೆ ನಾವು ಇದ್ದಾಗ ಕಟ್ತುಮ, ನಾವೇನು ಇದನ್ನ ಮಾಡೋದಿಲ್ಲ ಅಂತಲೇ. ಏ ಹಾಗೆಲ್ಲ ನಿಮಗೆ ಹೇಳಿ ನಾವು ಸಾಲ ಕೊಟ್ಟಿದ್ವೇನಾ, ನೀವು ಬಾಕಿ ಮಾಡುವಂಗಿಲ್ಲ, ಕಂಪಲ್ಸರಿ ಕಟ್ಬೇಕಂತ ಹೇಳ್ರಿ ಸರ್.
ಹ್ಞೂ. ಹಾಂ,
ಅದು ನೀವು ರೂಲ್ಸ್ ಪ್ರಕಾರ ಕೇಳಬೇಕಲ್ಲ ರೀ, ಕಟ್ಟು ಪದ್ಧತಿ ರೀ. ಅವ್ರು ಗದ್ದೆ ತೆಗಿಯಾಕ ಕೆಲ್ಸಕ್ಕೆ ಹೊಲಕ್ಕೆ ಹೋದಲ್ಲನ್ನು ಅಲ್ಲೂ ಬೆನ್ನು ಹತ್ತಿ ಹೋಗಿ ಅಲ್ಲೂ ಕಾಡಾರ ಇವ್ರು, ಟಾರ್ಚರ್ ಮಾಡ್ಯಾರ ಎಲ್ಲ ರೀ.
ಹೌದು. ಹೌದಾ?
ಹಾಂ ರೀ, ಹಾಗೆಲ್ಲ ಮಾಡತ್ಲೆ ಅವ್ರು ಏನು ಮಾಡ್ಯಾರು, ನಮಗೆ sevaprathinidhi ಸವಿತಾ ಅಂತಿದ್ದರು, ಅವ್ರು ಸಾಲ ಕೊಟ್ಟಾರ, ಅವ್ರು ಬಂದು ಕಟ್ಟು ಅಂತ ಹೇಳಿ ನಾವು ಕಟ್ತು ಅಂತ ಹೇಳ್ಯಾರ ಸರ್ ಅವ್ರು ರೀ.
ಹಾಂ ಹಾಂ ಹಾಂ
ಅದನ್ನ ಇವ್ರು ವಿಪರೀತ ತಿಳ್ಕೊಂಡು ಏನು ಮಾಡ್ಯಾರು, ಫ್ರಾಡ್ ಮಾಡಿದಾರೆ, ಅವ್ರ ಸಾಲ ಎಲ್ಲ ಇವರ SPನೇ ತೊಗೊಂಡಾರ ಅಂತ ಇದನ್ನ ಹಬ್ಬಿಸ್ಬಿಟ್ಟಾರೆ ಸರ್ ರೀ.
ಹಾಂ. ನೀವು ಸಾಲ ತಗೊಂಡಿದ್ದೀರಿ ಅಂತ ನಿಮ್ಮ ಮೇಲೆ ಚೂರು ಬಿಟ್ರು, ಚೂ ಬಿಟ್ರು.
ಹಾಂ, ನಮ್ಮ ಮೇಲೆ ಹಾಕಿ ಬಿಟ್ಟಾರೆ ಸರ್ ರೀ.
ಹಾಂ
ಹಾಕತ್ಲೆ ನನಗೆ ಬಂದು ಅವ್ರ ಸದಸ್ಯರು ಹಿಂಗೆ ನಾವೇನು ಹೇಳಿಲ್ಲ, ಅವರೇ ಹಿಂಗೆ ಹೇಳಕ್ಕೆ ಹಚ್ಚಿದಾರೆ ನಮ್ಮ ಕಡೆಯಿಂದ ಅಂತೇಳಿ ಹೇಳಿರು ರೀ.
ಹಾಂ
ಅವ್ರು FS ಅವರೆಲ್ಲ ಯೋಜನೆದಾರ ಕೂಡಿ ನೀವು ಅವ್ರ ಮೇಲೆ ಹಾಕ್ರಿ ಅಂತೇಳಿ ಅವರ ನಮ್ಮ ಕಡೆಯಿಂದ ಹೇಳ್ಸಿದಾರ ಅಂದ್ರು ರೀ.
ಹ್ಞೂ.
ಅವ್ರು ಹೇಳ್ಸಿದಾರ ನಿಮಗೆ ಹೇಳಕ್ಕೆ ತಿಳಿಲಿಲ್ಲ ಅಂತ ಕೇಳ್ರಿ ನಾ ರೀ.
ಹಾಂ ಹಾಂ
ಇಲ್ಲ ಮತ್ತು ಅವ್ರು ಹಿಂಗೆ ಕಂಡು ಮನೆ ಬಾಗಿಲಿಗೆ ಬಂದು ಹೀಗೆಲ್ಲ ಮಾಡತ್ಲೆ ಅದ್ರ ಸಂಬಂಧ ನಾವು ಹೇಳಿದ್ವು ಅಂತಂದ್ರು ಅವ್ರು ರೀ.
ಹಾಂ ಹಾಂ
ಹೇಳ್ರಿ. ಅವಾಗ ನಾ ಇವ್ರನ್ನ ಕೇಳೀನಿ ಸರಿ, ನೀವು ಸದಸ್ಯರ ಮಾತು ಕೇಳಿ ನಾ ತೊಗೊಂಡೇನಂತೆ ಸಾಲ ನೀವು ಕೇಳಿ, ನಾ 11 ವರ್ಷದಿಂದ ಕೆಲಸ ಮಾಡೀನಿ.
ಹಾಂ ಹಾಂ
ಹಾಂ, ಅವಾಗ ನಿಮ್ಗೆ ತಿಳಿಲಿಲ್ಲ, ಅದನ್ನು ನಾವು ಒಂದು ಸ್ವಲ್ಪ ಬಂದು ನೀವು ಇನ್ಕ್ವೈರಿ ಮಾಡ್ಬೇಕಿತ್ತು ನನ್ನ ಅವಾಗ.
ಹಾಂ
ಅವಾಗ ಬಂದು ಇನ್ಕ್ವೈರಿ ಮಾಡಿದೆ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಆನ್ಸರ್ ಸಿಗ್ತಿತ್ತು. ಅದನ್ನೆಲ್ಲ ಕೇಳ್ದೆ ಬಿಡ್ದೆ ನೀವು ಇಷ್ಟೆಲ್ಲ ನನ್ನ ಮೇಲೆ ಫ್ರಾಡ್ ಅಂತ ತೋರಿಸ್ರಿ.
ಹಾಂ
ಮತ್ತು ಈಗ ಹೆಂಗೆ ಅದಕ್ಕೆ ಸಮಸ್ಯೆ ನಾನೇ ಬಗೆಹರಿಸ್ಬೇಕಂದ್ರೆ ಅವ್ರು ಸಾಲ ನೀವೇ ಕೊಟ್ಟ ಸಾಲ ನೀವು ಹೋದಾಗ ಕಟ್ತಾರತ್ತ ಅವ್ರ ಸದಸ್ಯರು ಅಂತ ಹೇಳ್ರಿ ಸರಿ.
ಹಾಂ
ಆಯ್ತು ಹಂಗಾರೆ ಕಟ್ಟಿಸ್ತೀನಿ ತಗೋರಿ ಅಂತ ಹೇಳ್ರಿ ನಾ ರೀ.
ಹಾಂ
ಆಯ್ತು ಅಂತ ಹೇಳತ್ಲೆ ಅವ್ರು ಬಂದು ನನ್ನ ಏನು ಮಾಡಿರಿ, 9 ತಿಂಗಳ ದಿನ ದುಡ್ಸ್ಕೊಂಡ್ರಿ ಸರ್ ರೀ. ಹೊರಗಿದ್ದನ ಸಮಸ್ಯೆ ಬಗೆಹರಿಸಿ ಆಮೇಲೆ ನಿಮ್ಗೆ ಜಾಯ್ನಿಂಗ್ ತೊಗೋತು ಅಂದ್ರೆ ಕೆಲ್ಸಕ್ಕೆ ರೀ.
ಹಾಂ.
9 ತಿಂಗಳ ದಿನ ನನಗೆ ದುಡ್ಸ್ಕೊಂಡು ನನಗೆ 1 ರೂಪಾಯಿ ಪಗಾರ ಇಲ್ಲ, ಏನೂ ಇಲ್ಲ ರೀ ಸರ್ ರೀ.
ಯಾರಿಗೆ?
ಹಾಂ, ನನಗೆ ರೀ ಸರ್ ರೀ.
9 ತಿಂಗಳು ಪಗಾರ ಕೊಡಲಿಲ್ಲ.
ಪಗಾರ ಕೊಟ್ಟಿಲ್ಲ ರೀ ಸರ್ ರೀ. 9 ತಿಂಗಳು ನಾ ಹೊರಗಿದ್ದ ಸಮಸ್ಯೆನ ಎಲ್ಲ ಬಗೆಹರಿಸಿ ಕೊಟ್ಟೇನಿ ರೀ ಸರ್ ಅವ್ರಿಗೆ ರೀ.
ಹಾಂ ಹಾಂ
ಹರಿಸ್ಕೊಟ್ಟ ನಂತರ ರೀ ಇನ್ನೊಂದು 4 ಸಂಘದ ಸಮಸ್ಯೆ ಇದ್ದರು ಅವಾಗ ನನಗೆ ಇವ್ರು ಕಾಲ್ ಮಾಡಿ ಏನು ಹೇಳ್ರು, ನೀವು ಬರಬ್ಯಾಡ್ರಿ ಇನ್ನು ಕೆಲ್ಸಕ್ಕೆ ಅಂದ್ರು ಸರ್ ರೀ.
ಹಾಂ
ನಿಮ್ಮನ್ನು ನಾವು ಕೆಲ್ಸಕ್ಕೆ ತೊಗೊಳೋದಿಲ್ಲ, ನೀವು ಬರಾಕೆ ಹೋಗ್ಬ್ಯಾಡ್ರಿ ಈಗ ಅಂತಂದು ಬಿಟ್ರು ರೀ.
ಹಾಂ
9 ತಿಂಗಳ ದಿನ ನಾನು ಕೆಲ್ಸದ ಮೇಲೆ ದುಡಿಸ್ಕೊಂಡ ನನಗೆ ಯಾಕೆ ನೀವು ಬರಬ್ಯಾಡ್ರಿ ಅನ್ನತ್ತೀರಿ, ನಿಮ್ಮ ಸಮಸ್ಯೆ ಬಗೆಹರಿತೂ ಬಿಟ್ರಿ.
ಹಾಂ ಹಾಂ
ಹಾಂ, ನನ್ನ ಡಿಲೆವರಿ 3 ತಿಂಗಳು ಕೂಸನ್ನ ಕರ್ಕೊಂಡು 9 ತಿಂಗಳ ದಿನ ಇವ್ರ ಯೋಜನೆದಾಗ ಕೆಲಸ ಮಾಡೀನಿ ರೀ ಸರ್ ನಾ ರೀ.
ಹಾಂ.
ಪಗಾರ ಇಲ್ಲ, ಏನೂ ಇಲ್ಲ ರೀ ಸರ್ ರೀ.
ಹೌದಾ?
ಹಾಂ ರೀ. ಮತ್ತು ಇವ್ರ ಯೋಜನೆದಾರಣ ನನ್ನ ಮಾನ ಮರ್ಯಾದೆ ಎಲ್ಲ ಕಳ್ದಾರೆ ಇಡೀ ಕುಂದರ್ನಾಡ್ನ್ಯಾಗ ಅಣ್ಣಾರ ಸರ್ ರೀ.
ಹಾಂ
ಫ್ರಾಡ್ ಮಾಡಿದಾರೆ, ಫ್ರಾಡ್ ಮಾಡಿದಾರೆ ಅಂತ ಹೇಳ್ರಿ.
ಹಾಂ.
ಇಷ್ಟೆಲ್ಲ ಮಾಡಿ ಮತ್ತೆ ಈಗ ನಾಟಕ ಕೆಲಸ ಕೇಳತ್ಲೆ ನಾಟಕ ಮಾಡತ್ತಾರ ಸರ್ ರೀ.
ಹೌದಾ?
ಹಾಂ ರೀ ಮೇಡಮ್.
ಹಾಂ.
ಮತ್ತು ನನ್ನ 30 ಲಕ್ಷ ರೂಪಾಯಿ ಮನಿನೂ ಮಾರ್ಸ್ಯಾರ ಸರ್ ರೀ.
30 ಲಕ್ಷ ರೂಪಾಯಿಗೆ
30 ಲಕ್ಷ ರೂಪಾಯಿ ನನ್ನ ಮನೆ ಮಾರ್ಸ್ಯಾರ ಸರ್ ರೀ ಯೋಜನೆದಾರ ರೀ.
ಯಾಕೆ ಮಾರಿಸಿದ್ದು?
ಅದೇ ನೀವು ಫ್ರಾಡ್ ಮಾಡಿದ್ದೀರಿ, ಸಂಘದ ಸದಸ್ಯರ ಅಮೌಂಟ್ ಕಂತು ಬಾಕಿ ಐತಿ.
ಅದಕ್ಕೆ ನೀವು ಅದಕ್ಕೆ ಮಾರಿದ್ರಿ ಈಗ ಮನೆಯನ್ನು?
ಹಾಂ, ಮನೆ ಮಾರೈತ್ರಿ ಸರ್ ರೀ.
ಈಗ ನೀವು ಇರೋದು?
ನಾವು ಇರೋದು ಈಗ ಬೇರೆ ಕಡೆ ಬಂದಿದ್ದೇವೆ ರೀ ಸರ್ ರೀ. ಈಗೆಲ್ಲ ಗೊತ್ತಾಗ್ತಾ ಇದೆ ಸರ್, ನಾವೆಲ್ಲ ಪಾಪದ ಕೆಲಸ ಮಾಡಿ 11 ವರ್ಷ ಅನ್ಸತೈತ್ರಿ ಅದ್ರೊಳಗೆ ರೀ.
ಹೌದಲ್ವಾ? ಈಗ ಗೊತ್ತಾಗ್ತಾ ಇದೆ ನೀವು ಪಾಪದ ಕೆಲಸ ಮಾಡಿದ್ದೀರಿ ಅಂತಲ್ಲ, ಹೌದಾ?
ಹಾಂ ರೀ. ಪಾಪದ ಕೆಲಸ ನಾ ಮಾಡೀನಿ ಅಂತೇಳಿ ನಂಗೆ ಪನಿಷ್ಮೆಂಟ್ ಆತು ಅಂಬಲ್ ಅನ್ಸತೈತ್ರಿ ಸರ್ ರೀ.
ಹಾಂ.
ಹಾಂ ರೀ.
ನೀವು ನೋಡಿ 11 ತಿಂಗಳು ಕೆಲಸ ಮಾಡಿ ಬಂದಿದ್ರಲ್ಲ, ಅದಕ್ಕೆ ನೀವು ಸಂಬಳ ಕೇಳಿಲ್ವಾ?
ಹಾಂ ರೀ.
ಕೇಳಿದಾಗ ಏನಂದ್ರು ಅವರು?
ಕೇಳಿದ್ರಿ ಸರ್, ಇಲ್ಲ ನಾವು ಸಂಬಳ ಕೊಡ್ತೀವಿ ಅಂತೇಳಿ ನಿಮ್ಮ ಕೆಲ್ಸಕ್ಕೆ ನಾವೇನು ತೊಗೊಂಡಿಲ್ಲ, ಸಮಸ್ಯೆ ಬಗೆಹರ್ಸಕ್ಕಂತ ತೊಗೊಂಡಿತ್ತು.
ಹ್ಮ್.
ಹಾಂ ಆಯ್ತು, ಸಮಸ್ಯೆ ಬಗೆಹರ್ಸಕ್ಕಂತ ತೊಗೊಂಡ್ರಿ, ಹೊಳ್ಳಿ ಕೆಲ್ಸಕ್ಕೆ ತೊಗೋತಂದ್ರಲ್ಲ ಕೆಲ್ಸಕ್ಕೆ ಕೊಡಿರಿ.
ಹಾಂ,
ಕೊಡಕ್ಕೆ ಆಗುದಿಲ್ಲ ಅತ್ರಿ ಸರ್ ಅವ್ರಿಗೆ ರೀ.
ಕೊಡಕ್ಕಾಗಲ್ಲ ಅಂತಾರೆ.
ಹಾಂ, ಕೊಡಕ್ಕೆ ಆಗುದಿಲ್ಲ ಅಂತ ರೀ.
ಹಾಂ
ಇವತ್ತಂತೂ ಪೂರ್ತಿ ಕ್ಲಿಯರ್ ಏನ ಅಲ್ಲಿ ಆಫೀಸಿಗೆ ನಾವು ಹೋಗಿದ್ವಿ ರೀ ಸರ್.
ಹಾಂ
MSCPO ಅವರು ಮಾತಾಡಿದಾರೆ ನಮ್ಮ ಜೊತೆ ರೀ ಸರ್.
ಹಾಂ.
ಮತ್ತು ಅವರು ಹೇಳಿಬಿಟ್ಟಾರೆ ರೀ, ಡೈರೆಕ್ಟ್ ನಮ್ಮ ಕೆಲಸ ಕೊಡಕ್ಕೆ ಆಗಂಗಿಲ್ಲ ಅಂತ ಯೋಜನೆ ಅಧಿಕಾರಿ ರೀ, ಡೈರೆಕ್ಟ್ರು ಸರ್ ರೀ.
ಆ FS ಮತ್ತು ಯೋಜನಾಧಿಕಾರಿ ಯಾರು ಇದ್ದದಲ್ಲಿ?
ಅಲ್ಲಿ ಧರ್ಮೇಂದ್ರ ಅಂತ ಹೇಳ್ರಿ ಸರ್ ರೀ, ಯೋಜನಾ ಅಧಿಕಾರಿ ಸರ್ ರೀ.
ಯೋಜನಾಧಿಕಾರಿ.
ಹಾಂ ರೀ.
ಮತ್ತೆ ಇವನು FS ಇದ್ದಾನಲ್ಲ, ಯಾರು?
ಅವ್ರು ಗುರುರಾಜ್ ಅಂತ ರೀ ಸರ್ ರೀ.
ಗುರುರಾಜ್
FS ಮೇಲ್ವಿಚಾರಕರು ಸರ್ ರೀ.
ಮೇಲ್ವಿಚಾರಕರು.
ಹಾಂ ರೀ.
ಹಾಂ, ಅವರು ಆಗಲ್ಲ ಅಂತ ಅಂದ್ರು. ಅವರು ಎಲ್ಲಿ ಅವರು?
ಅವ್ರು ರೀ ಇದು ರೀ ಹೊಸಪೇಟೆ ರೀ, ಗುರುರಾಜ್ ಅವ್ರು ರೀ.
ಹಾಂ, ಗುರುರಾಜ ಹೊಸಪೇಟೆ. ಮತ್ತೆ ಅವರು ಮತ್ತೊಬ್ರು
ಸಿರ್ಸಿ ರೀ ಸರ್ ರೀ, PO ಯೋಜನಾಧಿಕಾರಿ ರೀ,
Sirsi ಅವರು, ಯೋಜನಾಧಿಕಾರಿ ಸಿರ್ಸಿ ಅವರು.
ಸಿರ್ಸಿ ರೀ.
ಹಾಂ, ಹೌದು.
ಅವ್ರ ಕಡೆ ನಾ ಎಷ್ಟು ಏನಂದ್ರಿ ಸರ್, ಕಾಡಬೇಡಿ ಅತ್ತು ಅತ್ತು ಎಲ್ಲ ಕರ್ದು ನನ್ನ ಸಣ್ಣ ಕಂದವ್ನ ಕರ್ಕೊಂಡು ಎಲ್ಲ ಕೆಲಸ ಮಾಡೀನಿ ರೀ. ತಗೋರಿ ಸರ್, ನಂಗೆ ಒಂದು ಕೆಲಸ ಕೊಡಿರಿ ಇದೊಂದು ಸಲ ಅಂದ್ರೂ ಆಗುದಿಲ್ಲ ಅಂತ ಹೇಳ್ರಿ ಸರ್ ರೀ.
ಹಾಂ ಹಾಂ. ನೀವಲ್ಲಿ ಈಗ ಚಾಲೆಂಜ್.
ಅವರೇ ಹೊಳ್ಳಿ ನನಗೆ ಇದೇ ಪನಿಷ್ಮೆಂಟ್ ಕೊಡಾರ ಅದಾರತ್ರಿ ಸರ್ ರೀ. ನಾ ಚಾಲೆಂಜ್ ಹೊಡೆದನೇನು ರೀ, ನಿಮಗೆ ತಾಕತ್ತಿದ್ರೆ gokak ತಾಲೂಕು ಉಳ್ಸ್ಕೋರಿ, ನಾ ಮಾತ್ರ ಸೌಜನ್ಯನ ಪರವಾಗಿ ಹೋರಾಡಕೇನೆ ನ್ಯಾಯ ಕೊಡ್ಸಕೇನೆ ಕೊಡ್ಸಕ್ಕೆ ಅಂತ ಹೇಳಿ ಬಂದೇನಿ ರೀ ಚಾಲೆಂಜ್ ಹಾಕಿ.
ಹಾಂ ಹಾಂ ಹಾಂ
ನಾ ಹೆದ್ರುದಿಲ್ಲ ರೀ ಸರ್ ಅದಕ್ಕೆ ರೀ. ಮತ್ತು ಇದು ಏನೈತಲ್ಲ, ನಮ್ಮ ಸದಸ್ಯರಿಗೆ ಭಾಳ ಮೋಸ ಮಾಡ್ಯಾರ ಸರ್ ಇವ್ರು.
ಹಾಂ
ಈಗ ನಾ ಆ ಕಡೆದೆಲ್ಲ ನೋಡಿ ನಮ್ಗೆ ಈಗ ಗೊತ್ತಾಗತೈತೆ ರೀ.
ಹಾಂ
ಇವ್ರು ಎಲ್ಲಾದ್ರೊಳಗೆ LIC ಒಳಗೆ ಮೋಸ ಮಾಡ್ಯಾರ ರೀ, PRK ಒಳಗೆ ಮೋಸ ಮಾಡ್ಯಾರು, ಲೋನ್ ಕಟ್ಟುದಿಸದೊಳಗೆ ಇದನ್ನ ಮಾಡ್ಯಾರ ಮೋಸ ರೀ.
ಹಾಂ ಹಾಂ
ಈಗೆಲ್ಲ ಲೆಕ್ಕಾಚಾರ ಹಾಕಾತಿರ್ಲ, ಎಲ್ಲ ಗೊತ್ತಾಗತೈತೆ ರೀ ಸರ್. 10,000 ಇವ್ರು ರೀ 14% ಬಡ್ಡಿ ಅಂತಾರೆ ರೀ.
ಹಾಂ
10,000 ರೂಪಾಯಿ ಲೋನ್ ಕೊಡ್ತಾರೆ, ಒಂದು ವರ್ಷದ ಕಂತು 50 ವಾರ ಕಟ್ಟೋದು ರೀ ಸರ್.
ಹಾಂ.
220 ಅಂತ ಕಟ್ರೆ ರೀ, ವರ್ಷಕ್ಕೆ 11,000 ರೂಪಾಯಿ ಆತು ರೀ ಸರ್.
ಹೌದು
ಮತ್ತು 730 ರೂಪಾಯಿ ಬಡ್ಡಿ ಅಂತಾರಲ್ಲ ಸರ್, 1100 ರೂಪಾಯಿ ಯಾಕೆ ಬಡ್ಡಿ ಆತು ರೀ?
ಹೌದು, 11 ರೂಪಾಯಿ ಬಡ್ಡಿ ಆಗ್ತದೆ.
ಹಾಂ, ಬಡ್ಡಿ ಆಗ್ತೈತೆ ರೀ.
ಹಾಂ
ಹಾಂ, ಮತ್ತು ಇದನ್ನ ಯಾಕೆ ರೀ ಇವ್ ರೀ? ಮತ್ತು ರೀ 5 ಲಕ್ಷ ರೂಪಾಯಿ ಲೋನ್ ಕೊಟ್ರೆ ರೀ 18,000 ರೂಪಾಯಿ PRK ಅಂತ ಕಟ್ಟಿಸ್ಕೋತಾರೆ ಸರ್.
ಹಾಂ ಹಾಂ. 18 ರೂಪಾಯಿ,
ಅಂದ್ರೆ ಮತ್ತು ಇದು ಎಷ್ಟು 18,000 ರೀ ಒಮ್ಮೆ ಕಟ್ ಕಟ್ ಮಾಡ್ಕೋತಾರೆ ರೀ.
18,000 ರೂಪಾಯಿ. ಹಾಂ
ಹಾಂ, ಮತ್ತು ಇದು ಏನಾತು ರೀ ಸರ್? ಎಷ್ಟು ಆತು ರೀ ಇವ್ರಿ ಬಡ್ಡಿ ತಿನ್ನಂಗಿಲ್ಲ ಹಂಗೆ ರೀ ಸರ್ ಇವ್ರಿ ಎಲ್ಲಕ್ಕ ಇವ್ರು ಬ್ಯಾಂಕಿನ ಕಿತ್ರ ಎಲ್ಲ ಕಿತ್ರ ಇದು ಧರ್ಮಸ್ಥಳ ಸಂಘದ ಬಡ್ಡಿ ಕಮ್ಮಿ ಅಂತ ರೀ.
ಹೌದು. ಹಾಂ
ನಾವ ಆತ್ರ ಕೆಲಸ ಮಾಡಾರನ ನಾವ ಮೋಸ ಹೋಗಿದ್ವಿ ರೀ ಸರ್ ಈಗ ರೀ.
ಹಾಂ, ಈಗ ಗೊತ್ತಾಗ್ತಾ ಇದೆ ಅಲ್ವಾ?
ಈಗ ತಿಳ್ತಾ ಇದ್ದಾರೆ ಸರ್, ಇದು ಬೆಳಕಿಗೆ ಹೆಂಗೆ ಬರಾತೈತ್ರಲ್ಲ, ಇದು ಯೋಜನೆ ಒಳಗೆ ಏನು ಮೋಸ ಆಗತೈತಿ ಆಗೈತೆ ಅನ್ನೋದು ಈಗ ಗೊತ್ತಾಗ್ತಾ ಐತೆ ಸರ್ ರೀ.
ಹೌದಲ್ವಾ?
ಹಾಂ ರೀ.
ನೋಡಿ, ನಿಮಗೆ ಏನು ಡಾಕ್ಯುಮೆಂಟ್ ಬೇಕಾ ಆ ಡಾಕ್ಯುಮೆಂಟ್ ನಾನು ಕಳಿಸ್ಕೊಡ್ತೇನೆ ನಿಮಗೆ.
ಹಾಂ ರೀ. ಹಾಂ ರೀ.
ಹಾಂ, ಅಲ್ಲಿ ಸಂಘಕ್ಕೆ ಹೋಗಿ ಸಂಘದಲ್ಲಿ ಮಾತಾಡಿ, ಅಲ್ಲಿ ವಿಡಿಯೋ ಮಾಡಿ.
ಹಾಂ ಹಾಂ ರೀ.
ನೀವು ಯಾವ ಸಂಘಕ್ಕೆ ಹೋಗ್ತೀರಾ ಆ ಸಂಘದಲ್ಲಿ ಮಾತಾಡಿ, ಎಲ್ಲರನ್ನು ಕೂರಿಸಿ ಅವ್ರ ಹತ್ರ ಮಾತಾಡಿ, ಅಲ್ಲಿಂದ ನನಗೆ ಆ ವಿಡಿಯೋನ ಕಳಿಸ್ಕೊಡಿ.
ಹಾಂ ರೀ ಸರ್. ಹಾಂ ರೀ. ಆಯ್ತು ರೀ ಸರ್, ಕಳ್ಸ್ತೇನೆ ರೀ.
ಹಾಂ,
ನನಗಂದ್ರೂ ಇಡೀ ನಂಗೆ gokak ತಾಲೂಕ್ನಾಗ ಎಷ್ಟು ಹೇಳಿದೆ ಎಲ್ಲ ಪರಿಚಯದಾರ ಎಲ್ಲ ಸಂಘ ನಾ ನಿಲ್ಸಕ್ಕೆ ಟ್ರೈ ಮಾಡತ್ತೇನೆ ಸರ್. ನಿಮ್ಮ ಸಪೋರ್ಟ್ ಬೇಕು ರೀ, ನಮಗೆ ಸದಸ್ಯರ್ಗನು ನ್ಯಾಯ ಸಿಗ್ಬೇಕು ರೀ ಸರ್.
ನೀವು ಅಲ್ಲಿ ವಾಟ್ಸಪ್ ಒಂದು ಗ್ರೂಪ್ ಮಾಡಬೇಕು.
ಹಾಂ ರೀ ಸರ್.
ಅದರಲ್ಲಿ ನನ್ನನ್ನು ಕೂಡ ಒಂದು ಆ್ಯಡ್ ಮಾಡಿ.
ಹಾಂ ರೀ.
ನೀವು ನನಗೆ ಆ ಯೂಟ್ಯೂಬ್ ಇದು ಮಾಡಿ ವಿಡಿಯೋ ಮಾಡಿ ನನಗೆ ಪರ್ಸನಲ್ ಕಳಿಸ್ಕೊಡಿ. ನಾನು ಅದನ್ನು ಯೂಟ್ಯೂಬ್ ಮಾಡಿ ನಿಮ್ಗೆ ಗ್ರೂಪ್ಗೆ ನಾನು ಹಾಕಿ ಕಳಿಸ್ತೇನೆ.
ಹಾಂ ರೀ.
ಓಕೆನಾ?
ಹಾಂ ರೀ ಸರ್. ಸರ್, ಇನ್ನೊಂದು ಅವ್ರಿಗೆ ಏನನ್ ಗೊತ್ತೈತೆ ರೀ, ನನಗೆ ನೀವು ಕೆಲಸ ಕೊಡ್ಲಿಲ್ಲ ಅಂದ್ರೆ ಸೌಜನ್ಯ ನ್ಯಾಯಕ್ಕೆ ನಾವು ಹೋರಾಡಕ್ಕೆ ಹೋಗಾಕೆ ಅಂತೇಳಿ ಅನ್ನತನ್ರಿ ಅವ್ರಿಗೆ ರೀ.
ಹಾಂ,
ಅಷ್ಟು ಅಂದ್ರೆ ಅವ್ರಿಗೆ ಹೆದರಿಕಿಲ್ಲ ನೋಡಿರಿ. ಯಾಕಂದ್ರೆ ಅವ್ರ ಕಡೆ ರೊಕ್ಕ ಐತ್ರಲ್ಲ, ರೊಕ್ಕ ಒಗದವ್ರು ಬಾಯಿ ಮುಚ್ಚಾರ ರೀ. ಹಾಂ.
ನೋಡಿ, BJP ಮತ್ತು ಕಾಂಗ್ರೆಸ್ ಅವರ ಕೈ ಒಳಗಡೆ ಇರುವುದು.
ಹಾಂ ರೀ.
ಈಗ ರಾಜ್ಯ ಗೌರ್ಮೆಂಟ್ ಮತ್ತು ಕೇಂದ್ರ ಗೌರ್ಮೆಂಟ್ ಅವರ ಕೈಯಲ್ಲಿ ಉಂಟು.
ಹಾಂ ರೀ.
ಮೋದಿ ಕೂಡ ಅವರ ಕೈಯಲ್ಲಿದ್ದಾರೆ, ಇಲ್ಲಿ ಸಿದ್ದರಾಮಯ್ಯ ಕೂಡ ಅವರ ಕೈಯಲ್ಲಿ ಉಂಟು.
ಹಾಂ ರೀ. ಹಾಂ ರೀ.
ಅದವ್ರಿಗೆ ಗೊತ್ತು, ಯಾಕಂದ್ರೆ ಇಲ್ಲಿಂದ ನಾವು ಹಣ ಸುರಿಸಿದ್ರೆ ಅವರು ಸುಮ್ಮಗೆ ಕೂತ್ಕೊಳ್ತಾರಂತ ಅವ್ರಿಗೆ ಗೊತ್ತು.
ಹಾಂ ರೀ. ಹಾಂ ರೀ.
ಅದಕ್ಕೋಸ್ಕರ ಅವ್ರು ಆ ತರ ಮಾತಾಡ್ತಾ ಇದ್ದಾರಮ್ಮ.
ಅದು ರೀ, ರೊಕ್ಕ ಭಾಳ ದಿನ ಆಗುದಿಲ್ಲ ರೀ, ಸತ್ಯ ಸತ್ಯನ ನಿಂದಿರ್ತೈತೆ ರೀ.
ಸರಿನಾ?
ಸೌಜನ್ಯಾಗಿ ಹೋರಾಡ್ರೆ ಸೌಜನ್ಯಾಗ ನ್ಯಾಯ ಸಿಕ್ಕ ಸಿಗ್ತೈತೆ ರೀ ಸರ್. ಅದನ್ನ ನನಗೆ ನೀವು ಸಪೋರ್ಟ್ ಮಾಡಿರಿ, ಆಕಿಗೆ ನ್ಯಾಯ ಕೊಡ್ಸೇ ಕೊಡ್ಸೋಣ ರೀ ಸರ್.
ಸರಿ ಅಮ್ಮ, ನೀವು ಹೋರಾಟಕ್ಕೆ ನಾವು ನಿಮ್ಗೆ ಸಪೋರ್ಟ್ ಆಗಿರ್ತೇವೆ, ನಾವು ಎಲ್ಲರೂ ಸಪೋರ್ಟ್ ಇರ್ತೇವೆ ನಿಮ್ಮೊಟ್ಟಿಗೆ.
ಹಾಂ.
ನೀವು ಮುಂದೋಗಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ.
ಹಾಂ ರೀ.
ಯಾವಾಗ ಏನ್ ಬೇಕಾ ನೀವು ನಂಗೆ ಕಾಲ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೇನೆ.
ಹಾಂ ರೀ.
ಓಕೆನಮ್ಮ? ಓಕೆ ಓಕೆ, ಏನಿದ್ರು ನಂಗೆ ಕಾಲ್ ಮಾಡಿ ಅಮ್ಮ.
ಓಕೆ ರೀ ಸರಿ. ಹಾಂ, ಓಕೆ ರೀ.
ಓಕೆ, ಸರಿ ಆಯ್ತು.
ಕಾಲ್ ಮಾಡ್ತೀವಿ ರೀ ಸರಿ. ಹಾಂ,
ನಿಮ್ಗೆ ದೇವರು ಒಳ್ಳೇದು ಮಾಡಲಿ ಅಮ್ಮ.
ಆಯ್ತು ರೀ ಸರ್. ಹ್ಞೂ.
ಓಕೆ ಓಕೆ ಅಮ್ಮ, ಅದು ವಿಡಿಯೋನ ಕಳಿಸ್ಕೊಡಿ ಅಮ್ಮ.
ಓ ಹಾಂ, ಆಯ್ತು ರೀ ಸರ್, ಕಳ್ಸ್ತೇನೆ.
ಓಕೆ ಓಕೆ ಅಮ್ಮ, ಓಕೆ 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 ಸರಿ.
ಹಾಂ.
ಇಲ್ರಿ, ನೀವು ಹಿಡ್ಕೊಂಡಿಲ್ಲ. ಯಾಕಂದ್ರೆ ಸರ್ ತಪ್ಪ ಮಾತಾಡೋಂಗಿಲ್ರಿ, ನಿಮ್ದು ಇಲ್ರಿ ನಮ್ದು ಇಲ್ರಿ ಸರ್.
ನಾನೇ ವಿಡಿಯೋ, ನಾನು ವಿಡಿಯೋ ಮಾಡ್ತೀವ
ಇಲ್ಲ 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 ಇಲ್ಲ, ಮಾಡ್ಲಿ ಆಕಿ
ಹಾ,
ನೋಡಿ,
ಮಾಡ್ಲಿ.
ಅದಕ್ಕೇನಿಲ್ರಿ ಸರ್, ತಪ್ಪ್ರಿ ನೀವು ಮಾಡ್ಕೋರಿ.
ಬಂದ್ ಮಾಡ್ರಿ.
ಇಲ್ರಿ ಸರ್, ನಾವು ಇಟ್ಕೊಂಡ್ರ ಮಾತಾಡೋರ್ರಿ.
ಸರಿ, ಹಂಗಾದ್ರೆ ನಮ್ಗೆ ಈಗ ಮಾತಾಡ್ಲಿಕ್ಕೆ ಆಗಲ್ಲಮ್ಮ ಸರ್, ಸ್ವಲ್ಪ ಬಿಸಿ ಇದ್ರು ಮೀಟಿಂಗ್ ಮುಗಿದ.
ಏ ನಾ ಏನೋ ಒಂದು
ನಾವ್ ಇಷ್ಟ ರೀ, ನಾವ್ ಏನಿಲ್ರಿ ಅದಕ್ಕೆ ಅಲ್ಲಿ ಹೇಳ್ತಾರ ಕೇಳ್ರಿ ನೀವ್ರಿ.
ಒಂದರಾಗ ಎರಡು ಕೇಳಕ್ ಬಂದ ಮಾತಾಡಂಗಿಲ್ಲ ಅಲ್ರಿ? ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ ಅಂತ ಯಾಕಂತೀರಿ?
ಸರ್ ಬಿಸಿ ಅದಾರ, ಸರ್ ಬಿಸಿ ಅದಾರ ಸರ್.
ಮಾತಾಡಂಗಿಲ್ಲ ಯಾಕಂತೀರಿ ಅಂತ
ಮೀಟಿಂಗ್ ಮುಗಿದ್ಮೇಲೆ ಆಮೇಲೆ ಬರ್ರಿ.
ಅದು ನೀವು ಕರೆದ್ರಲ್ಲ ಬಾ ಅಂತೇಳಿ ನೀವು ಕರೆದ್
ಯಾರು ಅಲ್ಲ, ಅದೇ ಏನಂತ ವಿಷಯ ಕೇಳಿ ಮಾತಾಡ್ತೀನಿ.
ಮತ್ ಅದ್ನ ವಿಷಯ ಹೇಳತ್ತೀರಿ ಸರ್ ನಾವ್ರಿ.
ಮತ್ತೆ ಅವ್ರ ಬಂದು ನೀವು ಕರೆದ್ರಿ.
ಸರಿ ಆಯ್ತು, ಅವ್ರಿಗೆ ಮಾತಾಡ್ಲಿಕ್ಕೆ ಅವ್ರು ಬಿಸಿ ಇದಾರೆ.
ಹಾಂ, ಈಗ ಅದು ನಾ ಏನು ಸರ್, ನಾವು
ಅವ್ರ ಮೀಟಿಂಗ್ ಮುಗಿದ ನಂತರ ಮತ್ತೆ ಬನ್ನಿ.
ನಾವ್ ಇಲ್ರಿ ಸರ್, ಇವತ್ ಈಗ ನಮಗ ಅದ್ ಮೀಟಿಂಗ್ ಬಿಟ್ಟವ್ರು ನಮ್ ಜೋಡಿ ಮಾತಾಡ್ಬೇಕ್ರಿ.
ಸರಿ ಸರಿ ಸರ್, ಒಂದರ ಎರಡು ಕ್ಲಿಯರ್ ಮಾಡ್ಕೊಂಬಿಡ.
ಇಲ್ಲಾಂದ್ರೆ ಆಗೋದಿಲ್ಲಪ್ಪ ನಮ್ಗಂತ ಅದನ್ನ ಕ್ಲಿಯರ್ ಮಾಡ್ಬೇಕು. ಮತ್ತೆ 9 ತಿಂಗಳು ದುಡ್ಡು ಎಷ್ಟು ಸಂಘ ದುಡ್ಡು, ಏನು ಕಾರ್ಯ ಸಂಘ ದುಡ್ಡು ಅದು ಹೇಳ್ಬೇಕು.
ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ರು.
ಇಲ್ಲ ದುಡ್ಡು ಕೆಲಸ ತೊಗೊಂಡ್ರೆ ನಮ್ಗೇನು ಸಮಸ್ಯೆ, ಅವ್ರದ್ದು ಏನು ಸಮಸ್ಯೆ ಇದ್ರು ಕ್ಲಿಯರ್ ಮಾಡ್ಕೊಂಡ್ರು, ನಿಮ್ದು ಏನು ಕ್ಲಿಯರ್ ಇರುತ್ತೆ, ಅವ್ರದ್ದು ಕ್ಲಿಯರ್ ಇರುತ್ತೆ, ಏನು ಸಮಸ್ಯೆ ಇಲ್ಲ ಹೇಳಿದ್ರು. ಇಲ್ಲ ನಮ್ಗೆ ಆಗೋದಿಲ್ಲಪ್ಪ, ನಮ್ಗೆ ತೊಗೊಳಕ್ ಆಗೋದಿಲ್ಲ, 9 ತಿಂಗಳು ನಾವು ದುಡ್ಸ್ಕೊಂಡಿವಿ ಆಗೋದಿಲ್ಲ ಅಂತೇಳಿ ನಾವು ನಾವೇ ಲೆಟರ್ ಮಾಡ್ಕೊಟ್ಟು ತೊಗೊಂಡಿರಲಿಲ್ಲ ನಿಮ್ಮ ಮನೆ, ಹಂಗೆ ನೀವು ಲೆಟರ್ ಮಾಡ್ಕೊಡ್ರಿ.
ಏನಂತ?
ನಾವು 9 ತಿಂಗಳು ದುಡ್ಸ್ಕೊಂಡಿವಿ, ನಮ್ಗೇನು ಕೆಲಸ ತೊಗೊಳಕ್ ಆಗೋದಿಲ್ಲ, ತಗೋದಿಲ್ಲ,
ನಾವ್ ತಗೊಳುದಿಲ್ಲ ಆ ಯೋಜನೆಕ, ನಮ್ಗ ಏನ್ ಸಂಬಂಧ ಇಲ್ಲ.
ಅಲ್ಲ, ಈಗ ನಿಮಗೆ ಕೆಲ್ಸಕ್ಕೆ ತಗೋತೇನೆ ಅಂತ ಯಾರು ಹೇಳಿದ್ದಾರೆ?
ಸಂಬಂಧ ಇಲ್ಲ.
ತಗೋತೇನೆ ಅಂದ್ರೆ ಸರಿ, ತಗೋತೇನೆ ಅಂತಂದ್ರ ಹಂಗಲ್ರಿ. ಕೆಲ್ಸಕ್ಕ ಸಮಸ್ಯೆ ಐತ್ರಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ಕಾಕ್ ಬರ್ರಿ, ಹೊರ ನೀವು ಸಾಲ್ವ್ ಮಾಡ್ಕೋರಿ, ನಿಮ್ದು ಏನೈತೆ ಅದನ್ನ ಮಾಡ್ಕೊ ಅಂದ್ರಿ. ಆಯ್ತ್ರಿ, ಸಮಸ್ಯೆ ಕ್ಲಿಯರ್ ಆತ್ರಿ ಯಾರ್ದು ಎಲ್ಲಾರ ಕ್ಲಿಯರ್ ಆದಿಂದ ತಗೋಬೇಕಿರ್ಲ.
ಅಲ್ಲ, ನಿಮ್ಗೆ ತಗೋತೇನೆ ಅಂತ ಯಾರು ಹೇಳಿದ್ದಾರೆ?
ಮತ್ತ ಅಲ್ಲ ತಗೋ
ತೊಗೊಂಡ್ರೆ ಎಲ್ಲರೂ ಬಂದಿರಿ, ಅವ್ರಿಗೆ PO sir ಬಂದಿರ್ರಿ, FS sir ಬಂದಿರು, ಅವರೆಲ್ಲ ಯಾರು ಬಂದಿರು, ಅವರೆಲ್ಲ ಬಂದಾರೆ, ಬಂದು ತಗೊಂಡು
ನಿಮ್ PO ಹತ್ರ ಮಾತಾಡ್ಬೋದಿತ್ತ?
PO ಹತ್ರ ಮಾತಾಡತ್ಲರಿ, ಅವ್ರು ಎಲ್ಲಾ ಮಾಡಿ ರಿಕ್ವೆಸ್ಟ್ ಎಲ್ಲಾ ಕೇಳಿದಾರ ಸರ್. ಕೆಲ್ಸದ ಆಗುದಿಲ್ಲ ಅಂತ ಹೇಳಿ ನಾವು ಎರಡು ಕೇಳಿದ್ರಿ, ಭದ್ರತೆ ಠೇವಣ ಕೆಲ್ಸದ ಆದಷ್ಟು ಕೆಲ್ಸದ ನೋಡ್ರಿ ಅಂದ್ರಿ. ಅವ್ರು ಕೆಲ್ಸದ ಏನ್ ಕೇಳಿದಾರೋ ಬಿಟ್ಟಿದಾರ ನಮಗಂತೂ ಗೊತ್ತಿಲ್ರಿ. ಭದ್ರತಾ ಠೇವಣಿ ಮಾಡಿ ಕೊಟ್ರಿ ಸರ್ ರೀ. ನನಗ್ ಕೆಲ್ಸ ಬೇಕ್ರಿ. ಯಾಕ ಅನ್ನೋದು ಅದ್ನು ಒಡದ್ ಹೇಳ್ತೇನ್ರಿ. ನಿಮ್ ಯೋಜನೆದಾರ ಬಂದ್ ನನ್ನ ಊರಾಗ ಮರ್ಯಾದೆ ಎಲ್ಲಾ ತೆಗ್ದಾರ. ಈಗ ಸಮಸ್ಯೆ ಆಗೈತ್ರಿ ಊರಾಗ. ನಾ ಹಾಸ್ಪಿಟಲ್ದಾಗ ಅದನ್ರಿ, ಫೋಟೋನು ತೋರ್ಸಾದ ದವಾಖಾನೆಗ ಇದ್ದದ್ದ. ಅವತ್ತ ಇವ್ರ ಯಾಕ ಊರಾಗ ಹೋಗ್ಬೇಕ್ರಿ ಇನ್ಕ್ವೈರಿ ಮಾಡಾಕ? ಮೊದಲ್ ನಾ SP ಅದನ್ರಿ, ಸಂಘ ಅಬ್ಸೆಂಟ್ ಆಗಿದಾವ 17 ಸಂಘ ರೀ. ನನ್ ಕೇಳ್ಬೇಕ್ರಿ ಏನ ಅದ ಆ ಕಲೆಕ್ಷನ್ ಮುಂದಿನವ್ರ ಆಗ್ತಾವ್ರಿ, ನಾ ಹಾಸ್ಪಿಟಲ್ದಾಗ ಅದನ್ರಿ ಅಂತ ಹೇಳಾತನ್ರಿ ಮೇಡಮ್ಗ. ಸದಸ್ಯರ ಮನಿಗ್ ಹೋಗಿದಾರ್ರಿ. ಸದಸ್ಯರ ಮನಿಗ್ ಹೋಗಿ ಒಳಗ್ ಹೋಗುದ್ ಬಾಯ್ ಬಂದಂಗ ಎಲ್ಲಾ ಮಾತಾಡಿದಾರ. ಇನ್ನೂವರೆ ನಾ 11 ವರ್ಷ ಕೆಲಸ ಮಾಡ್ರಿ, ಯೋಜನೆದಾರ ಒಬ್ರನ್ ಕಾಲ್ ಹಾಕ್ಸಕಿಲ್ರಿ. ನಾ ಕಂತ್ ಬಾಕಿ ಅನ್ನೋದು ಇರ ಇಲ್ಲಕಿಲ್ಲ, ಯಾರೋ ಯೋಜನೆದಾರು ಅಲ್ಲಿ ಬಂದ್ ಕಾಲ್ ಹಾಕಕಿಲ್ರಿ. ಅಷ್ಟ್ ಚಂದ ನಾ ಇಟ್ಟಿನ್ರಿ. ಮನಿಗ್ ಹೋಗಿ ಮರ್ಯಾದೆ ಎಲ್ಲಾ ತೆಗದ್ರಿ ಅವ್ರಿ. ತೆಗಿಯೋದಲ್ದರಿ ಎಲ್ಲಾರ್ನು ಸಪೋರ್ಟ್ ಅವ್ರಿಗೂ ಕಲಿಸಿ ತಗೋಲ್ದಾರು ನನ್ನ ಮ್ಯಾಗ ಹಾಕಿರು, ತಗೊಂದಾರು ಇದನ್ ಮಾಡ್ರಿ, ಎಲ್ಲಾ ಹಾಕಿರಿ, ಎಲ್ಲಾ ಹಾಕಿರ್ರಿ ಹ್ಞೂ ಅಂತೇನ್ರಿ. ಹಾ ರೀ, ಅದನ್ನ ಇನ್ಕ್ವೈರಿ ಹಾಕಿ ರೇಣುಕಾ ಏನೇನ್ ಸದಸ್ಯರು ಹೇಳಿದಾರಲ್ಲ ಅದ ಪ್ರಕಾರ ನೀವು ಬರ್ಕೊಂಡ್ ಲೆಟರ್ ಮಾಡಿ ಹೆಚ್ಚು ಆಫೀಸ್ ಕಳಿಸ್ರಿ. ಒಂದ್ ನಾನು ಇನ್ಕ್ವೈರಿ ಮಾಡ್ಬೇಕಿತ್ರಲ್ಲ ಸರ್. ನಾ SP ಇದ್ದೀನ್ರೋ ಇಲ್ರೋ, ನಾ ಫ್ರಾಡ್ ಮಾಡಿದನು, ಅಲ್ಲಿ ಏನ್ ಸಮಸ್ಯೆ ಐತಿ ನಂದೊಂದ್ ಸ್ವಲ್ಪ ಮಾತಾಡಿ ಕೇಳ್ಬೇಕಿರ್ಲ.
ಹೇಳು.
ನನ್ ಕೇಳ್ದ ಹೆಂಗ್ ಹೆಚ್ಚೋಕ್ ಲೆಟರ್ ಕಳಿಸಿರು? ಅಲ್ಲಿ ಹೆಚ್ಚೋ ಮಟ್ಟ ನಿಮ್ ಸಮಸ್ಯೆ ಹೋಗೈತಿ, ನಿಮ್ ಸಂಘದಾಗ ಎಲ್ಲಾ ಸದಸ್ಯರು ಹಿಂಗ್ ಹೇಳಿದಾರು, ಅದ್ರ ಸಂಬಂಧ ಅವ್ರ ಕೆಲ್ಸಕ್ ತೋರಕ್ ಆಗುದಿಲ್ಲ ಅಂತ ಹೇಳಿರ್ರಿ. ನೀವು ಲೆಟರ್ ಮಾಡಿ ಕಳ್ಸ್ದ ಅವ್ರಿಗೆ ಹೆಂಗ್ ಗೊತ್ತಾಕೈತ್ರಿ ಹೆಚ್ಚೋದಾಗ ಸರಿ? ಹೇಳ್ರಿ ಸರಿ, ಮಾತಾಡ್ರಿ ಸರಿ.
ಲೆಟರ್ ಐತ್ರಿ, ಲೆಟರ್ ಐತ್ರಿ ನಮ್ಮ ಕಡೆ.
ಅದಾರ ಪ್ರೂಫ್ ಇವ್ರ ಹೆಚ್ಚು ಆಫೀಸ್ಗೆ ಏನೇನ್ ಲೆಟರ್ ಮಾಡಿ ಕಳ್ಸಿದಾರಲ್ಲ ಬಿಟ್ಟಾರ, ಅವೆಲ್ಲ ಪ್ರೂಫ್ ಅದಾವ್ರ ನಮ್ ಕಡೆ.
ಅಲ್ರಿ, ಪ್ರಾಬ್ಲಮ್ ಏನೈತಿ, ಯಾರ ಪ್ರಾಬ್ಲಮ್ ಐತಿ, ಎಲ್ಲಿ ಸಮಸ್ಯೆ ಐತಿ, ಏನ ಎಲ್ಲ ಡೀಟೇಲ್ಸ್ ತಗೊಂಡ್ ಕೆಲಸ. ಆಮೇಲೆ ಒಂದು ಇವ್ರದ್ದು ಸಮಸ್ಯೆ ಇತ್ತು, ಅವ್ರ ಸಮಸ್ಯೆ ಇತ್ತು ಗೊತ್ತಾದ ನಂತರ ಈಗ ನಮ್ಮ ಕಡೆ ಸಮಸ್ಯೆ ಇದ್ರೆ ಅದು ಮಾಡ್ತಾರೆ, ಸಂಘದವ್ರ ಕಡೆ ಸಮಸ್ಯೆ ಇದ್ರೆ ಅದು ಇದು ನಿಮ್ಮ ಆಫೀಸ್ ಸಮಸ್ಯೆ ಇದ್ರೆ ಆಗ್ತದೆ. ಈಗ ಯಾರು ಬಂದಿರ್ತಾರಲ್ಲ, ಯಾರ ಸಮಸ್ಯೆ ನಿಮ್ಮಲ್ಲಿ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಅದನ್ನ ಒಂದು ಕೇಳ್ಬೇಕಾಗಿತ್ತು. ಏನು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಹೋಗಿ
ಸದಸ್ಯರು ಹೇಳಿದ ಯಾಕೆ ನಂಬೇಕ್ರಿ ಸರ್?
ಡೈರೆಕ್ಟ್
11 ವರ್ಷ ಕೆಲಸ ಮಾಡೋದಕ್ಕಿನ ಯೋಜನೆ ಒಳಗ್ ನಂಬಲಿರ್ರಿ ಇವ್ರಿ. 2 ವರ್ಷ 3 ವರ್ಷ 5 ವರ್ಷ ಸದಸ್ಯರು ಬಂದ್ ಸೇರ್ಕೋದಾರನ ನಂಬಿರ್ರಿ ಇವ್ರಿ ಸರ್. ಅಲ್ಲಿ ಏನೈತೆ ಅನ್ನೋದು ಒಂದ್ ಸ್ವಲ್ಪ ತಿಳ್ಕೊಬೇಕಿತ್ರಲ್ಲ ಸರ್.
ಸಮಸ್ಯೆ
ನನ್ನ 30 ಲಕ್ಷ ರೂಪಾಯಿ ಮಣಿನೂ ಮಾರಿಸ್ರು, ನನ್ನ ಆಸ್ತಿ ಕಳದ್ರಿ ಇವ್ರಿ. ಯೋಜನೆದಾರ ಆಸ್ತಿ ಕಳದಾರ್ರಿ. ಅದಕ್ಕೆ ಏನ್ ಪರಿಹಾರ ನನಗ್ರಂಗಾರ? ನನಗ್ ಪ್ರೂಫ್ ಸಮೇತನ ಐತ್ರಿ ಎಲ್ಲಾರಿ. ನಾ ಯಾಕೆ 2 ವರ್ಷದಿಂದ ಇದನ್ ಮಾಡ್ಬಾರ್ದಂತ ಬಿಟ್ಟಿನ್ರಿ? ಏನೋ ಅನ್ನ ತಿಂದನ, ನನಗೂ ಅದ್ ಸಹಾಯ ಮಾಡೈತಿ, ನಾನು ಮಾಡಿದನ, ನಾನ್ ನಿಯತ್ತಿಂದ್ರ ಕೆಲಸ ಮಾಡಿದನ. ಏನೋ ಅವ್ರ ತಗದ್ ಅವ್ರು ಕೊಟ್ಟಿದಾರು, ನನ್ ಮ್ಯಾಗ ಹಾಕಿದಾರು, ಅದನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೊಂಡ್ ನನ್ ಮೇಲೆ ಹಾಕ್ವಾರ ಅಂತ ಹೇಳ್ರಿ. ಫ್ರಾಡ್ ಅಂತೇಳಿ ಅಂದ್ರ, ಫ್ರಾಡ್ ಅಂದ್ರೆ ಏನ್? ಅವ್ರ ರೊಕ್ಕ ಎಲ್ಲ ನಾ ತಿಂದನ್ರಿ, ಊರ್ ಬಿಟ್ಟು ಹೋಗಿನ್ ರೊಕ್ಕ ಎಲ್ಲ ತಗೊಂಡ್ರಿ. ಅದನ್ನ ಕೇಳ್ಬೇಕಿತ್ರಲ್ಲ ಸರ್ ಇವ್ರಿ.
ಫ್ರಾಡ್ ಅಂದ್ರೆ ಏನು ಸರ್?
ಫ್ರಾಡ್ ಅಂದ್ರೆ ನನಗ ಅದ್ ಮೊದಲ್ ಏನ್ ಬೇಕ್ರಿ? ಅದು
ಫ್ರಾಡ್ ಅಂದ್ರೆ ಏನು ಸರ್? ಫ್ರಾಡ್ ಅಂದ್ರೆ ಏನ್ರಿ? ಫ್ರಾಡ್ ಅಂದ್ರೆ ನಿಮ್ಮ ರೊಕ್ಕ ಎಲ್ಲ ಈ ಸಂಘದ ರೊಕ್ಕ ಎಲ್ಲ ತಗೊಂಡ್ ಜಿಗಿದು ಹೋದ್ರೆ ಫ್ರಾಡ್ ಅಲ್ರಿ? ರೊಕ್ಕ ತಗೊಂಡ್ ಹೋದ್ರೆ ಫ್ರಾಡ್.
ತಗೊಂಡ್ ಹೋದ್ರ ಅಂದ್ರ ರೀ,
ಈಗ ಒಂದ್ ಎಲ್ಲ ರೊಕ್ಕ ಈಗ ಮಂದಿ ರೊಕ್ಕ ತುಡು ಮಾಡ್ಕೊಂತಾರಲ್ಲ, ಒಂದ್ ಏನೋ ರೊಕ್ಕ ಮಾಡಿ ಕೂಡಿದ ಕೆಲಸ ಮೋಸ ಮಾಡ್ತಾರಲ್ಲ, ಅದಕ್ಕೆ ಫ್ರಾಡ್ ಅಂತಾರೆ.
ಸಾಲ ಅವ್ರದೆಲ್ಲ ನಾ ತಗೊಂಡ್ರಿ,
ಏನೋ ಆ ಸಂಘ
ಈಗ ಅವ್ರಿಗೆ ತಗೊಂಡಿರೋ ರೊಕ್ಕ ನೀವು ತಗೊಂಡ್ರು, ನೀವು ತಗೊಂಡಿರೋ ರೊಕ್ಕ ಇನ್ನೊಬ್ರಿಗೆ ತಗೊಂಡ್ರ ಅದಕ್ಕೇನಂತಾರೆ?
ಯಾರು ಯಾರು
ಅದನ್ನ ಹೇಳ್ರಿ, ನಮಗ ಅದ್ ಬೇಕಾಗೈತ್ರಿ ಅದ.
ಈಗ ನಾ
ಯಾರು ಈ ಸಮಸ್ಯೆ ಯಾರು ರೊಕ್ಕ ತಗೊಂಡ್ ಯಾರು ತಗೊಂಡಾರ, ಯಾರು ತೋರ್ಸ್ಕೊಟ್ರಲ್ಲ, ನೀವು ಅದನ್ನ ಪ್ರೂವ್ ಮಾಡ್ಕೊಟ್ರಲ್ಲ, ಅದನ್ನ ಮುಂದೆ ಮಾಡ್ಕೊಟ್ರಲ್ಲ ನೀವು.
ಮತ್ತ ಅಲ್ರಿ ಸರ್, ಈಗ ನನ್ನ ಮೇಲೆ ಫ್ರಾಡ್ ಅಂತ ಹಾಕಿದ್ರೆ ಆ ಸದಸ್ಯರ ರೊಕ್ಕ ಯಾಕೆ ಕಟ್ರಿ? 2 ವರ್ಷದಿಂದ ನೀವ್ ಯೋಜನೆ ನಿಮ್ಗ್ ಕಟ್ಸ್ಕೊಳಕ್ ನೀಗ್ಲಿಲ್ಲ, ಎಲ್ಲಾ ಟ್ರೈ ಮಾಡಿ ನೋಡ್ರಿಲ್ಲ ರೀ.
ಹೇಳ್ರಿ.
ಅವಾಗ ನನ್ ಹೆಸರು ಹೇಳಿ ಬಿಟ್ಟಿರಿ ಅವ್ರಿ.
ನೋಡೋಣ, ಮಾತಾಡ್ತೇನೆ ಅವ್ರ ಹತ್ರ. ನಾ ಮಾತಾಡಿ ಹೇಳ್ತೀನಿ.
ಸರ್, ನನಗ್ ಅನ್ಯಾಯ ಆಗೈತ್ರಿ, ನಂಗ್ ನ್ಯಾಯ ಬೇಕ್ರಿ. ನಾ ಏನ ಮೋಸ ಮಾಡಕ್ ಬಂದಿಲ್ಲ ಯೋಜನೆಕ್ರೆ.
ನಾನು
ನನಗ್ ಕೆಲಸ ಕೊಡ್ತೇನೆ ಅಂತ ಹೇಳಂದ್ರ ಹಾ ಸರ್, ನಿಮಗ್ gokak ತಾಲೂಕ್ದಾಗ ಯೋಜನೆ ಉಳಿಸ್ಕೋಬೇಕನ್ನೋ ಆಸೆ ಇತ್ತಂದ್ರ ನನಗ್ ಎರಡ್ರಾಗ ಒಂದ್ ಆಗ್ಬೇಕ್ರಿ, ಕೆಲ್ಸಕ್ ತಗೋಬೇಕ್ರಿ.
ನಾನು ಸರ್ ಹತ್ರ ಮಾತಾಡ್ತೇನೆ ರೀ. ಸರ್ ಹತ್ರ ಮಾತಾಡಿ. ಅಂದ್ರ ರೀ,
ಅಂದ್ರ ನನ್ನ ಮನಿ ಮಾರ್ಸಿದ್ರಲ್ಲ ಯೋಜನೆದಾರ, ನಾ ಯೋಜನೆ ಉಳಿಸ್ಕೋರ್ ನೀವು.
ಆದ್ರೆ gokak ತಾಲೂಕ್ನಾಗ ಯೋಜನೆ ಉಳಿಸ್ಕೋಬೇಕಂದ್ರ.
ಅದು ಬಿಟ್ಟಿದ್ರೆ ಅವ್ರು ಬಿಟ್ಟಿದ್ದಾರೆ, ಅದು ಅವ್ರು ಏನೇ ಮಾಡ್ಕೋರ್ರಿ, ಅವ್ರು ಏನೇ ಮಾಡ್ಕೋರು ಬೇಕಾದ್ರೆ ಹಾಳು ಮಾಡೋರು, ನಿಮ್ಗೆ ಇದು ಮಾಡೋರು ಆ ಮತ್ತೆ ಬೇರೆ.
ಯೋಜನೆ ನಿಮಗ್ ಬಿಟ್ಟಿದ್ರ ಯೋಜನೆ ಇದಾರಿ, ನನಗ ಯೋಜನೆಗ ಬಿಟ್ಟಿದ್ರ. ಮುಂದ ಸಮಸ್ಯೆ ಆರೆ ನನ್ನ ಏನು ಬಂದ್ ಕೇಳ್ತಕ್ಕದ್ರಿ.
ಅವ್ರ ಅನ್ಯಾಯ ಆತವ್ರ ಯಾರಿಗೆ ಅನ್ಯಾಯ ಬಿಡ್ತಾರೆ? ನೀವು ರೊಕ್ಕ ಬಿಡ್ತೀರಿ ಮಂದಿವ, ನೀವು ರೊಕ್ಕ ಕೊಟ್ರೆ ಬಿಡ್ತೀರಿ, ನಾವು ರೊಕ್ಕ ಕೊಟ್ರೆ ಬಿಡಕ್ ಹೆಂಗ್ ಬರ್ತೈತಿ? ನಮಗೂ 30 ಲಕ್ಷ ರೂಪಾಯಿ ಮನಿನೂ ಹೋಗೈತಿ.
ಈಗ.
ಈಗ ಎಲ್ಲ ಮಾಡಿ ಮತ್ತೆ ಮತ್ತೆ ದುಡ್ಸ್ಕೊಂಡು ಮತ್ತೆ ಕೆಲಸ ತಗೋತ ಅಂತೇಳಿ ಇರ್ಲಿ ಹಾಳಾಗೋದ್ ಬಿಡ ಬಿಟ್ಬಿಟ್ಟು ಕೆಲಸ. ಈಗೆಲ್ಲ ಸಮಸ್ಯೆ ಕ್ಲಿಯರ್ ಆದ ನಂತರ ಈ ಕೆಲಸ ತಗೋದಿಲ್ಲ ಅಂದ್ರೆ ಬಿಡ್ತಾನೆ ತಗೊಂಡ್ರಿ ನಾ ಈ ಇಡ್ತೇನ್ರಿ. ಯಾವ ಬೇಕಾದ್ರೆ ಇಲ್ಲ ಅದೇ.